ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಕಟಕ ರಾಶಿಯವರ ಮಾರ್ಚ್ ತಿಂಗಳ ಭವಿಷ್ಯ ಹೇಗಿದೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತಾರೆ ಡಾಕ್ಟರ್ ಸುರೇಶ್ ಗುರೂಜಿ ಅವರು. ಅವರು ಅಂತಾರಾಷ್ಟ್ರೀಯ ಖ್ಯಾತಿಯ ಜ್ಯೋತಿಷಿಗಳು, ಜ್ಯೋತಿಷ್ಯದಲ್ಲಿ ಗೋಲ್ಡ್ ಮೆಡಲಿಸ್ಟ್. ನಿಮ್ಮ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಬಹಳ ಸರಳವಾಗಿ ಸೂಕ್ತವಾಗಿ 100ಕ್ಕೆ 100% ಪರಿಹಾರಗಳು ಸಿಕ್ಕೇ ಸಿಗುತ್ತೆ. ನೀವು ಕರೆಯನ್ನಾದರೂ ಮಾಡಿ ಅಥವಾ ಅವರನ್ನು ನೇರವಾಗಾದರೂ ಭೇಟಿ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೋಬಹುದು. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿ, ಕಟಕ ರಾಶಿಯವರ ಮಾರ್ಚ್ ತಿಂಗಳ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ನಿಮಗೆ ಆರಂಭದಲ್ಲೇ ನಾನು ಹೇಳ್ತೀನಿ, ಮಿಶ್ರ ಫಲಿತಾಂಶ ಇದೆ ಕಟಕ ರಾಶಿಯವರಿಗೆ. ಕೆಲವೊಮ್ಮೆ ಹೋರಾಟದ ಮಟ್ಟ ಹೆಚ್ಚಾಗಬಹುದು, ಕೆಲವೊಮ್ಮೆ ಕಡಿಮೆ ಕೂಡ ಆಗಬಹುದು. ನಾನು ನಿಮಗೆ ಆರಂಭದಲ್ಲೇ ಹೇಳಿದೆ, ಹುಬ್ಬತ್ತಿಸಿ ಇಳಿಸುವಂತಹ ಜಾಯಮಾನ ಜ್ಯೋತಿಷ್ಯ ಖಂಡಿತ ಅಲ್ಲ. ಜ್ಯೋತಿಷ್ಯವನ್ನು ನಂಬಿ, ಆದರೆ ಅತಿಯಾಗಿ ಜ್ಯೋತಿಷ್ಯವನ್ನು ನಂಬೋದಕ್ಕೆ ಹೋಗಬಾರ್ದು. ಒಬ್ಬರ ಮೇಲೆ ನಾವು ಯಾವತ್ತೂ ಕೂಡ ನಂಬಿಕೆಯನ್ನು ಇಡಬೇಕು. ಹಾಗಾಗಿ ಅತಿಯಾಗಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಒಳ್ಳೆಯದಾಗತ್ತೆ. ಕಟಕ ರಾಶಿಯವರಿಗೆ ಒಳ್ಳೆಯದಾಗತ್ತೆ. ಮಿಶ್ರ ಫಲಿತಾಂಶ ಇದೆ ಮಾರ್ಚ್ ತಿಂಗಳು. ನೋಡಿ, ಹೋರಾಟ ಕೆಲವೊಂದು ಸಮಯ ಹೆಚ್ಚಾಗಬಹುದು, ಕೆಲವೊಂದು ಸಮಯ ಕಡಿಮೆ ಆಗಬಹುದು. ಎಲ್ಲದಕ್ಕೂ ನೀವು ಸಿದ್ಧರಿರಬೇಕು. ಅರ್ಥ ಆಯ್ತಲ್ವಾ? ವೃತ್ತಿ ಜೀವನ ನೋಡಿ, ವೃತ್ತಿಯ ಮನೆಯ ಅಧಿಪತಿ ಯಾರು? ಧನಾತ್ಮಕ ಸ್ಥಾನ ಇಲ್ಲ. ಮಂಗಳ 12ನೇ ಮನೆಯಲ್ಲಿರ್ತಾನೆ. ಇದು ನಿಮ್ಮ ವೃತ್ತಿಯ ಮನೆಯ ಅಧಿಪತಿಗೆ ಧನಾತ್ಮಕ ಅಲ್ಲ. ವೃತ್ತಿ ಜೀವನದಲ್ಲಿ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳನ್ನು ಎದುರಿಸಬೇಕಾಗತ್ತೆ ಕಟಕ ರಾಶಿಯವರು. ಅಯ್ಯೋ, ಕೆಲಸ ಕಾರ್ಯದಲ್ಲಿ ಅಡೆತಡೆ ಅಂತ ಹೇಳ್ತಿದ್ದಾರಪ್ಪ, ಏನು ಮಾಡೋದಪ್ಪ, ನನ್ನ ಕೆಲಸ ಏನಾದರೂ ಹೋಗ್ಬಿಡತ್ತಾ, ಹೆಂಗೆ ಕತೆ, ಈ ಥರ ಎಲ್ಲ ಬೇಡ್ರಿ. ನೆಗೆಟಿವ್ನ ತಲೆಯಲ್ಲಿ ತುಂಬ್ಕೋಬೇಡಿ. ಕೆಲಸ ಕಾರ್ಯದಲ್ಲಿ ಅಡೆತಡೆ, ವಿಘ್ನ ಅಂತ ಹೇಳಿದ್ರೆ ಏನೋ ಒಂದು ಅಸೈನ್ಮೆಂಟ್ನ ನಿಮಗೆ ಅಸೈನ್ ಮಾಡಿರ್ತಾರೆ ಆಫೀಸಲ್ಲಿ, ಅಥವಾ ಯಾವುದೋ ಒಂದು ಕಮಿಟ್ಮೆಂಟ್ ಇರುತ್ತೆ, ಅದನ್ನು ನಿಮಗೆ ಫುಲ್ಫಿಲ್ ಮಾಡೋದಕ್ಕಾಗಲ್ಲ ಅಷ್ಟೇ. ಅದು ಬಿಟ್ಟು ನೀವು ಅತಿಯಾಗಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಮಟ್ಟಿಗೆ ಅಡೆತಡೆ ಇದೆ ಮಾರ್ಚ್ ತಿಂಗಳು, ಅದಾದಮೇಲೆ ಸರಿಯಾಗುತ್ತೆ. ಅಡೆತಡೆಗೆ ಏನು ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ವಿಡಿಯೋದ ಕೊನೆಯಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವ್ಯಾಪಾರ ಪ್ರವಾಸಗಳು ಸಾಧ್ಯ. ಅಂದರೆ ಮಾರ್ಚ್ ತಿಂಗಳು ಸ್ವಲ್ಪ ಮಟ್ಟಿಗೆ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಕಡೆ ಪ್ರವಾಸಕ್ಕೆ ಹೋಗುವ, ಅಂದರೆ ಬೇರೆ ಬೇರೆ ಕಡೆ ಸ್ಥಳಗಳಿಗೆ ಹೋಗುವಂತಹ ಸಾಧ್ಯತೆಗಳು ಕೂಡ ಇದೆ. ಅದೃಷ್ಟದ ಮನೆಯಲ್ಲಿ ಉತ್ತಂಗಕ್ಕೇರಿರುವ 4ನೇ ಮನೆಯ ಅಧಿಪತಿ ಶುಕ್ರ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಬೆಂಬಲ. ನೋಡಿ, ವಿದ್ಯಾರ್ಥಿಗಳಿಗೆ ಬಹಳ ಚೆನ್ನಾಗಿದೆ ಮಾರ್ಚ್ ತಿಂಗಳು. ವಿದ್ಯಾರ್ಥಿಗಳು ಹೈಯರ್ ಸ್ಟಡೀಸ್ಗೆ ಒಂದಷ್ಟು ಜನ ಪ್ರಿಪೇರ್ ಆಗ್ತಾ ಇರ್ತೀರಾ, ಖಂಡಿತ ಪ್ರಿಪೇರ್ ಆಗಿ ಮುಂದಿನ ದಿನಗಳಲ್ಲಿ ಖಂಡಿತ ಒಳ್ಳೆಯದಾಗತ್ತೆ. ಇನ್ನು ಮನೆಯ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಬಹಳ ಅನುಕೂಲಕರವಾಗಿದೆ. ನೋಡಿ, ಮನೆ ಚೆನ್ನಾಗಿದ್ರೆ ಓಕೆ, ನಿನಗೆ ಆಫೀಸಲ್ಲೂ ಕಿರಿಕಿರಿ ಮನೇಲೂ ಕಿರಿಕಿರಿ ಅಂದರೆ ಮಾನಸಿಕವಾಗಿ ಹಿಂಸೆ ಅನುಭವಿಸ್ತೀರ. ಆಫೀಸಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿರುತ್ತೆ, ಮನೆಗೆ ಬಂದ ತಕ್ಷಣ ಅದೆಲ್ಲವೂ ಕೂಡ ಮಂಜಿನಂತೆ ಮಾಯ ಆಗುತ್ತೆ. ಯಾಕಂದರೆ ಮನೆಯ ವಾತಾವರಣ ಬಹಳಷ್ಟು ಚೆನ್ನಾಗಿದೆ ಅಂತಲೇ ಹೇಳಬಹುದು. ನೋಡಿ, 5ನೇ ಮನೆಯಲ್ಲಿ ಗುರುವಿನ ಸ್ಥಾನ, ವಾಸ್ತವವಾಗಿ ನೀವು ಒಂದಷ್ಟು ತಿಂಗಳುಗಳಿಂದ ಮದುವೆಯಾಗೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀರಾ, ಕಂಕಣ ಫಲ ಕೂಡ ಬಂದಿರೋಲ್ಲ ಕಟಕ ರಾಶಿಯವರು, ಯಾರಿಗೆಲ್ಲ ಮದುವೆ ಆಗಿಲ್ಲ ಅವರು, ಅಂಥವರಿಗೆ ಮದುವೆ ಫಿಕ್ಸ್ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ ಮಾರ್ಚ್ ತಿಂಗಳಲ್ಲಿ. ವಿವಾಹ ಭಾಗ್ಯ, ವಿವಾಹ ಯೋಗ ಕೂಡ ಇದೆ ಅಂತಲೇ ಹೇಳಬಹುದು. ನಿಮ್ಮ ಲಾಭದ ಮನೆಯ ಅಧಿಪತಿ ಶುಕ್ರ ಸಾಕಷ್ಟು ಅನುಕೂಲವನ್ನು ನಿಮಗೆ ಕೊಡ್ತಾನೆ. ಹಣಕಾಸಿನ ವಿಚಾರ ಬೊಂಬಾಟಾಗಿದೆ ರೀ ಕಟಕ ರಾಶಿಯವರಿಗೆ, ಕರ್ಕಾಟಕ ರಾಶಿಯವರಿಗೆ ಹಣಕಾಸಿನ ವಿಚಾರ ಬಹಳಷ್ಟು ಚೆನ್ನಾಗಿದೆ. ಆದರೆ ಎಚ್ಚರಿಕೆ, ಎಚ್ಚರಿಕೆಯ ಹೆಜ್ಜೆ, ಎಚ್ಚರಿಕೆಯಿಂದ ಹೆಜ್ಜೆ ಇಡೋದು ಒಳ್ಳೆಯದು. ಯಾಕಂದರೆ ಈಗಾಗಲೇ ಒಂದಷ್ಟು ಬೇರೆ ಬೇರೆಯವರಿಗೆ ಹಣ ಕೊಟ್ಟು ಕೈ ಸುಟ್ಕೊಂಡಿದ್ದೀರ. ಹಾಗಾಗಿ ವ್ಯಾಪಾರ ವ್ಯವಹಾರ ಮಾಡೋದಕ್ಕಿಂತ ಮುಂಚೆ ಎಚ್ಚರಿಕೆಯಿಂದ ಹೆಜ್ಜೆ ಇಡೋದು ಕಟಕ ರಾಶಿಯವರು ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳಬಹುದು. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ದುರ್ಬಲ ಫಲಿತಾಂಶವನ್ನು ತೋರಿಸ್ತಾ ಇದೆ. ಆರೋಗ್ಯದ ಕಡೆಗೆ ಗಮನವನ್ನು ಕೊಡಿ ಕಟಕ ರಾಶಿಯವರು. ಪ್ರತಿನಿತ್ಯ ಗಣಪತಿಯನ್ನು ಆರಾಧನೆ ಮಾಡಿ. ಗಣಪತಿ ಅಥರ್ವ ಶೀರ್ಷ, ಗಣಪತಿ ಅಥರ್ವ ಶೀರ್ಷ ಅಂತ ಹೇಳಿ ಗೂಗಲ್ ಮಾಡಿ ಅಥವಾ ಯೂಟ್ಯೂಬ್ ಮಾಡಿ, ಖಂಡಿತ ಅದು ಬರುತ್ತೆ. ಅದನ್ನು ಓದಿ ಅಥವಾ ಕೇಳಿ ಪಠಿಸಿ, ಬಹಳ ಒಳ್ಳೆಯದಾಗುತ್ತೆ. ಹತ್ತಿರದಲ್ಲಿರುವಂಥ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಗಣಪತಿಯನ್ನು ಆರಾಧನೆ ಮಾಡಿ, ಗರಿಕೆ ಕೊಟ್ಟು ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ಅಥವಾ ನಮಸ್ಕಾರ ಮಾಡಿಕೊಂಡು ಮುಂದೆ ಹೋಗಿ ಕೆಲಸ ಕಾರ್ಯಗಳಿಗೆ. ಮನೇಲಿ ದಿನನಿತ್ಯ ಗಣಪತಿಯ ಆರಾಧನೆ ಮಾಡಿ, ವಾರಕ್ಕೊಂದು 2 ದಿನನಾದರೂ ದೇವಸ್ಥಾನಕ್ಕೆ ಹೋಗಿ ಗಣೇಶನನ್ನು ಪೂಜೆ ಮಾಡಿ, ಗರಿಕೆ ಇರಬಹುದು, ಗಣಪತಿಗೆ ಏನಿಷ್ಟ ಅದನ್ನು ಸಮರ್ಪಿಸ್ತಾ ಬನ್ನಿ. ಖಂಡಿತವಾಗ್ಲೂ ಕೂಡ ನಿಮ್ಮ ಮುಂದಿನ ಹೆಜ್ಜೆ ಎಲ್ಲವೂ ಕೂಡ ಸುಖವಾಗಿರುತ್ತೆ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.